ಹೆಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ UUCMSನಲ್ಲಿ practical batch creation, attendance and marks entry ಮಾಡುವ ವಿಧಾನವನ್ನು ನೋಡೋಣ. ಮೊದಲು UUCMS page open ಮಾಡಿಕೊಳ್ಳಿ. ಪ್ರಿನ್ಸಿಪಲ್ ಐಡಿಯಿಂದ ಲಾಗಿನ್ ಆಗಿ ಅಲ್ಲಿ ಹೋಮ್ ಪೇಜಲ್ಲಿ ಡ್ಯಾಶ್ ಬೋರ್ಡಲ್ಲಿ ಎಕ್ಸಾಮ್ ಅಂತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಲಿಸ್ಟ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಪ್ರಾಕ್ಟಿಕಲ್ ಬ್ಯಾಚಸ್ ಅನ್ನೋದ್ರ ಮೇಲೆ ಟಚ್ ಮಾಡಿ. ನೆಕ್ಸ್ಟಲ್ಲಿ practical batches review and attendance marks capturing outside UUCMS ಅಂತ ಆಪ್ಷನ್ಸ್ ತೋರಿಸುತ್ತೆ. ಅದರಲ್ಲಿ attendance marks capturing outside UUCMS ಮೇಲೆ ಕ್ಲಿಕ್ ಮಾಡಿ. Next attendance marks capturing for exam outside UUCMS ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಅಕಾಡೆಮಿಕ್ ಇಯರ್ 2023-24 ಅಂತ ಸೆಲೆಕ್ಟ್ ಮಾಡಿ, ಎಕ್ಸಾಮ್ ಮಂತನ್ನು ಸೆಲೆಕ್ಟ್ ಮಾಡಿ, ವ್ಯೂ ಪ್ರಾಕ್ಟಿಕಲ್ ಬ್ಯಾಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಲ್ಲಿ ಒಂದು ಲಿಸ್ಟ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ annual lesson Kannada, annual lesson English ಈ ರೀತಿ ಕೆಲವೊಂದು ಕೋರ್ಸಸ್ಗಳು ಡಿಸ್ಪ್ಲೇ ಆಗುತ್ತವೆ. ಪ್ರತಿ ಕೋರ್ಸ್ನ ಆ್ಯಕ್ಷನ್ ಕಾಲಮ್ನಲ್ಲಿ ಎಂಟರ್ ಅಟೆಂಡೆನ್ಸ್ ಆ್ಯಂಡ್ ಮಾರ್ಕ್ಸ್ ಅದರ ಮೇಲೆ ಕ್ಲಿಕ್ ಮಾಡಿ. Next enter student attendance and marks for outside UUCMS exam ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಕೆಲವೊಂದು ಆಟೋ ಫಿಲ್ ಆಗಿದೆ, ಕೆಲವೊಂದನ್ನು ನೀವಾಗಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಫಸ್ಟ್ ಒನ್ ಎಕ್ಸಾಮ್ ಡೇಟನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಸೆಷನ್ ಮಾರ್ನಿಂಗ್ ಅಥವಾ ಆಫ್ಟರ್ನೂನ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಅಲ್ಲಿ college code, program level and program ನೇಮನ್ನು select ಮಾಡಿ. ನೆಕ್ಸ್ಟ್ ರಿಜಿಸ್ಟ್ರೇಷನ್ ನಂಬರ್ ಅನ್ನೋ ಒಂದು ಕಾಲಮ್ ಇದೆ. ಅದರಲ್ಲಿ ಸ್ಟೂಡೆಂಟ್ಸ್ UUCMS number display ಆಗ್ತಿರತ್ತೆ. For example, ನೀವು ಒಂದು ವೇಳೆ ಆ್ಯನ್ಯುವಲ್ ಲೆಸನ್ ಕನ್ನಡಗೆ ಮಾರ್ಕ್ಸ್ ಎಂಟ್ರಿ ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ಅಲ್ಲಿ ಆ ಡೇಟಿಗೆ ಸಂಬಂಧಪಟ್ಟಂತೆ ಎಲ್ಲ ಬ್ಲಾಕ್ಗಳಲ್ಲಿ ಎಷ್ಟು ಕನ್ನಡ ಮೆಥಡ್ ಸ್ಟೂಡೆಂಟ್ಸ್ ಇದ್ದಾರೆ ಅನ್ನೋದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಒಂದು ಪರ್ಟಿಕ್ಯುಲರ್ ಡೇಟಿಗೆ ನಿಮ್ಮ ಕಾಲೇಜಲ್ಲಿ ಒಂದು 8 ಬ್ಲಾಕ್ಸನ್ನು ಮಾಡಿದ್ದಾರೆ ಅಂದ್ಕೊಳ್ಳಿ. ಆ 8 ಬ್ಲಾಕ್ಸಲ್ಲಿ ಟೋಟಲಾಗಿ ಕನ್ನಡದವರು 5 ಸ್ಟೂಡೆಂಟ್ಸ್ ಇದ್ದಾರೆ ಅಂದರೆ ನೀವು ಆ 5 ಸ್ಟೂಡೆಂಟ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದರ ನಂತರ ಅಲ್ಲಿ ಮುಂದಿರೋ ಆ್ಯಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದರ ಕೆಳಗಡೆ ನೀವು ಸೆಲೆಕ್ಟ್ ಮಾಡಿರೋ student registration number, name, attendance as well as marks entry options display ಆಗುತ್ತೆ. ಒಂದು ವೇಳೆ ಆ ಸ್ಟೂಡೆಂಟ್ಸ್ ಎಲ್ಲರೂ ಪ್ರೆಸೆಂಟ್ ಇದ್ದರೆ ಅಲ್ಲಿ ಪ್ರೆಸೆಂಟ್ ಅನ್ನೋ ಒಂದು ಕಾಲಮಲ್ಲಿ ಸೆಲೆಕ್ಟ್ ಆಲ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮಾರ್ಕ್ಸ್ ಎಂಟ್ರಿ ಮಾಡಬೇಕಾಗತ್ತೆ. ಮಾರ್ಕ್ಸ್ ಎಂಟ್ರಿ ಮಾಡುವಾಗ "Marks entered in first entry and second entry should be equal" ಅಂತ ಒಂದು ನೋಟ್ ಡಿಸ್ಪ್ಲೇ ಆಗ್ತಿರತ್ತೆ. ಅಂದರೆ ನೀವು ಫಸ್ಟ್ ಕಾಲಮಲ್ಲಿ ಏನು ಮಾರ್ಕ್ಸ್ ಎಂಟ್ರಿ ಮಾಡ್ತೀರೋ ಅದೇ ಮಾರ್ಕ್ಸನ್ನು ಸೆಕೆಂಡ್ ಕಾಲಮಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎಲ್ಲ ಸ್ಟೂಡೆಂಟ್ಸ್ ಮಾರ್ಕ್ಸ್ ಎಂಟ್ರಿ ಮಾಡ್ಕೊಳ್ಳಿ. ಅದರ ನಂತರ ಅಲ್ಲಿ ಮಾರ್ಕ್ಸ್ ಶೀಟನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಮಾರ್ಕ್ಸ್ ಶೀಟ್ ಎಂಟ್ರಿ ಮಾಡುವಾಗ ಅದನ್ನು ಸ್ಕ್ಯಾನ್ ಮಾಡಿ ಲೆಸ್ ದೆನ್ 100 KB ಆಗೋ ಥರ PDF ಮಾಡಿಟ್ಕೊಂಡು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅದೇ ರೀತಿ ಅಟೆಂಡೆನ್ಸ್ ಶೀಟನ್ನು ಕೂಡ ಲೆಸ್ ದೆನ್ 100 KB ಆಗೋ ಥರ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಲ್ಲಿ ಸಬ್ಮಿಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು.